ಚೆನ್ನಾಗಿದೆ ಟ್ರೈಲರ್. ಅಂಡ್ ಧರ್ಮ, ನಾನು ಅವಾಗ್ಲೇ ಹೇಳಿದಾಗೆ ತುಂಬಾ ಚಾಕ್ಲೇಟ್ ಚಾಕ್ಲೇಟ್ ಆಗಿ ತುಂಬಾ ನೋಡಿದ್ವಿ, ಲವ್ ಬಾಯ್ ತುಂಬಾ ನೋಡಿದ್ವಿ. ಆ, ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ವೇರಿಯೇಷನ್ಸ್ ಬೇಕಾಗುತ್ತೆ ಅವ್ರ ಜೀವನದಲ್ಲಿ ಪಾತ್ರ ಮಾಡೋ ಪಾತ್ರಗಳಲ್ಲಿ. ಸೊ ಹಾಗಾಗಿ ಈ ಒಂದು ವೇರಿಯೇಷನ್ ಧರ್ಮ ಕೆರಿಯರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತು. ಆ, ನಾನು ಧರ್ಮ bigg boss ಮನೇಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸಿನಿಮಾಗಳ ಬಗ್ಗೆ ತುಂಬಾ ಮಾತಾಡ್ತೀವಿ ನಾವು. ಆ, ತುಂಬಾ ಪ್ಯಾಷನ್ ಇಟ್ಕೊಂಡಿರುವಂತ ವ್ಯಕ್ತಿ ಸಿನಿಮಾ ವಿಚಾರದಲ್ಲಿ ಅಂಡ್ ಮಾಡೋ ಕೆಲ್ಸದ ವಿಚಾರದಲ್ಲಿ ತುಂಬಾ ಪ್ಯಾಷನೇಟ್ ಆಗಿರುವಂತ ವ್ಯಕ್ತಿ ಧರ್ಮ. ಆ, ತುಂಬಾ ಏನೇನೋ ಬೇರೆ ಬೇರೆ ಕನಸುಗಳಿದೆ ಧರ್ಮಂಗೆ, ಈ ತರ ಪಾತ್ರಗಳು, ಆ ತರ ಪಾತ್ರಗಳು, ಒಂದಷ್ಟು ಕೆಲಸಗಳು ಬೇರೆ ತರ ಮಾಡ್ಬೇಕು ಅನ್ನೋ ಕನಸುಗಳೆಲ್ಲ ಇದೆ. ಸೊ ಆ ಎಲ್ಲಾ ಕನಸುಗಳಿಗೆ ಈ ಸಿನಿಮಾ ನಾಂದಿ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಇಷ್ಟು ದಿನ ನೀವು ನೋಡದೇ ಇರುವಂತ ಧರ್ಮನ ತಲವಾರ್ ಸಿನಿಮಾ ಮುಖಾಂತರ ನೀವು ನೋಡಕ್ ಹೋಗ್ತಾ ಇದ್ದೀರಾ. And he's gonna rock for sure. ಯಾಕಂದ್ರೆ ಟ್ರೈಲರ್ ಅಲ್ಲಿ ಆ ಒಂದು ಆ, ಭರವಸೆ ಮೂಡಿಸ್ಬಿಟ್ಟಿದ್ದೀರಾ, ತುಂಬಾ ಖುಷಿ ಆಯ್ತು. ಅಂಡ್ ಸಿನಿಮಾದ ವೇರಿಯೇಷನ್ಸ್ ಕೂಡ ನೋಡ್ತಾ ಹೋದಾಗ ಒಂದು ಮಾಸ್ ಅಪೀಲ್ ಟ್ರೈಲರ್ ನೋಡಿದ್ವಿ, ಆ- ಹಾಗೆ ಆ, ತಾಯಿ ಬಗ್ಗೆ ಒಂದು ಸೆಂಟಿಮೆಂಟ್ ಸಾಂಗ್ ನೋಡಿದ್ವಿ. ಸೊ ಈ ತರದೆಲ್ಲ ನೋಡಿದಾಗ ಎಲ್ಲಾ ಆಸ್ಪೆಕ್ಟ್ಸ್ ಇರುವಂತ ಸಿನಿಮಾ ಅಂತ ನನಗೆ ಅನಿಸ್ತಾ ಇದೆ. ರೊಮ್ಯಾನ್ಸ್ ಕೂಡ ಇರ್- ಇ- ಇರುತ್ತೆ ಆಬ್ವಿಯಸ್ಲಿ, ಧರ್ಮ ಇದ್ಮೇಲೆ ರೊಮ್ಯಾನ್ಸ್ ಇರಲೇಬೇಕು, ಅದು ಅದಿದ್ದೇ ಇರುತ್ತೆ ಆಬ್ವಿಯಸ್ಲಿ. ಸೊ ಇವೆಲ್ಲವೂ ಆ, ಒಂದು ಪ್ಯಾಕೇಜ್ ಆಗಿ ಬರ್ತಿರೋಂಥ ಸಿನಿಮಾ ತಲ್ವಾರ್ ಅಂತ ಅನಿಸ್ತಾ ಇದೆ. ತುಂಬಾ ಕಾಯ್ತಾ ಇದೀನಿ ನೋಡೋದಕ್ಕೆ. ಫೆಬ್ರವರಿ ಏಳನೇ ತಾರೀಕು first day first show with Dharma. I promise, theatre ಅಲ್ಲಿ ಹೋಗಿ ಸಿನಿಮಾನ ನೋಡ್ತೇ ನೋಡೇ ನೋಡ್ತೀನಿ.
Wow, thank you, thank you so much.
ನಾವೆಲ್ಲರೂ ಬರ್ತೀವಿ ಪಕ್ಕಾ. First day first show Talwar cinema February ಏಳನೇ ತಾರೀಕು ನಾವೆಲ್ಲರೂ ನೋಡ್ತೀವಿ. ಅಂಡ್ ಟ್ರೈಲರ್ ನ, ಸಾಂಗ್ಸ್ ನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ, ನೋಡ್ಲಿ ಎಲ್ರು. ಆ, ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂತ ಎಲ್ರಿಗೂ ಗೊತ್ತಾಗಿ, ಆ, ಆ, ಒಂದು ಕನ್ನಡ ಸಿನಿಮಾನ ಎಲ್ರು ಬಂದು ಥಿಯೇಟರ್ ನೋಡೋ ಹಾಗೆ ಆಗ್ಲಿ ಅಂತ ಕೇಳ್ಕೊತಾ, all the very best to to the whole team. Thank you.
Thank you, thank you so much Shishir, thank you so much. Shishir ಅಷ್ಟೇ, first invitation I think audio ಲಾಂಚ್ಗೆ ನಾನು ಶಿಶಿರ್ಗೆ ಫೋನ್ ಮಾಡಿದ್ದು. He's like, "Darling, hundred percent ಅಲ್ಲಿ ಇರ್ತೀನಿ." So thank you so much. More than family ಅಂತಾನೆ ಹೇಳ್ಬೋದು ಆ, ಶಿಶಿರ್. ಯಾಕಂದ್ರೆ ಒಂದು ಇಂಟರ್ವ್ಯೂ ಹೇಳಿದ್ರು, ಆ, ಧರ್ಮ ಬಗ್ಗೆ ಕೇಳಿದಾಗ ನಾನು ಅಂತ. ಸೊ it is like ಇಬ್ರು ಒಂದೇ ಕನ್ಸುಗಳು ಕಟ್ಕೊಂಡಿದೀವಿ. ಅಂಡ್ bigg boss ಮನೇಲಿ ಇದ್ದಾಗ್ಲೂ I think ನಾವು ಜಾಸ್ತಿ ಮಾತಾಡ್ತಿದ್ದಿದೆ ಸಿನಿಮಾ. ನಾವು ಯಾವತ್ತೂ ಜಗಳ ಆಡಿರ್ಲಿಲ್ಲ, ಇಲ್ಲ ಯಾವತ್ತೂ ಏನೋ ಬೇರೆದೇನೋ ಬೇರೆಯವ್ರ ಬಗ್ಗೆ ಮಾತಾಡೋದಾಗ್ಲಿ ಇದು ಅದು ಯಾವತ್ತೂ ಇರಲಿಲ್ಲ. ಬಟ್ bigg boss ಮನೇಲಿ ನಾವು ಯಾವಾಗಲೂ ಮಾತಾಡ್ ಬರೀ ಸಿನಿಮಾ ಸಿನಿಮಾ, ನಮ್ಮ ಕನ್ಸುಗಳು, ನಾವ್ ಏನೇನ್ ಮಾಡ್ಬೋದು ಮುಂದೆ, ಯಾವ ತರ ಏನ್ ಇಲ್ಲಿಂದ ಹೋದ್ಮೇಲೆ bigg boss ಮನೆಯಿಂದ ಯಾವ ತರ ಒಂದು ಮೈಲೇಜ್ ತಗೊಂಡು ಯಾವ ತರ ಇರ್ಬೋದು ಅಂತ. So thank you so much, wonderful time with and thank you so much for coming. Thank you, all the best. Anush ಅವ್ರು ಆಮೇಲೆ ಮಾತಾಡ್ತಾರೆ.
ಓಕೆ, thank you Shishir ಅವರೇ. ಆದಷ್ಟು ಬೇಗ ನೀವು ಸಿನಿಮಾ ಪ್ರಾಜೆಕ್ಟ್ ಸೈನ್ ಮಾಡಿದ್ರು ಇಲ್ವೋ ಇನ್ನು ಕ್ವೆಶನ್ marks.
ಮಾಡಿದ್ದಾರೆ ಮಾಡಿದ್ದಾರೆ ಸೈನ್ ಮಾಡಿದ್ದಾರೆ.
Yeah, so
ಅತಿ ಶೀಘ್ರದಲ್ಲೇ ಶೂಟಿಂಗ್ ಶುರು ಆಗುತ್ತೆ and it's gonna come out with big bang. ತುಂಬಾ expectation ಇದೆ.
so all the best. So.